ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಅರಿಶಿಣದ ಮಹತ್ವವನ್ನು ನಾವು ತಿಳ್ಕೊಳ್ಳೋಣ. ಈ ದೈವಶಕ್ತಿ ಇರುವ ಅರಿಶಿಣದ ಮಹತ್ವ ನೀವು ತಿಳ್ಕೊಂಡು ಅರಿಶಿಣವನ್ನು ಈ ರೀತಿಯಾಗಿ ನೀವು ಉಪಯೋಗ ಮಾಡಿದರೆ ಲಕ್ಷ್ಮೀ ಕೃಪಾಕಟಾಕ್ಷಕ್ಕೆ ಪಾತ್ರರಾಗುತ್ತೀರಿ, ಕುಬೇರರ ಪುತ್ರರಾಗುತ್ತೀರಿ, ಲಕ್ಷ್ಮೀ ಪುತ್ರರು ಕೂಡ ಆಗುತ್ತೀರಿ. ಯಾಕೆಂದರೆ ಅರಿಶಿಣದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಆದಿ ಬುನಾದಿ ಕಾಲದಿಂದಲೂ ಕೂಡ ಪ್ರತಿಯೊಂದು ಶುಭ ಕಾರ್ಯಗಳಲ್ಲಿ ಅಥವಾ ಮನೆಗಳಲ್ಲಿ ಅಥವಾ ಮನೆಯ ಕೆಲಸ ಕಾರ್ಯಗಳಲ್ಲಿ ಕೂಡ ನಾವು ಅರಿಶಿಣವನ್ನು ಬಳಸುತ್ತೇವೆ. ಯಾಕಂದರೆ ಅರಿಶಿಣದಲ್ಲಿ ಮಹಾಲಕ್ಷ್ಮಿಯ ಅನುಷ್ಠಾನ ಇರ್ತದೆ, ಹಾಗೆ ದೈವಶಕ್ತಿ ಕೂಡ ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲಿ ಅರಿಶಿಣವನ್ನು ಇಟ್ಕೊಂಡಿರ್ತಾರೆ. ಇವತ್ತಿನ ಕಾಲಮಾನದಲ್ಲಿ ಕೂಡ ಎಲ್ಲರ ಮನೆಯಲ್ಲೂ ಕೂಡ ಡಬ್ಬಿಗಳಲ್ಲಿ ಅರಿಶಿಣವನ್ನು ಶೇಖರಣೆ ಮಾಡಿಕೊಂಡು ಇಟ್ಕೊಂಡಿರ್ತಾರೆ. ಈ ಮಹಾಲಕ್ಷ್ಮಿ ನೆಲೆಸಿರುವಂತಹ ಅರಿಶಿಣವನ್ನು ನಾವು ಎಲ್ಲ ಧಾರ್ಮಿಕ ಕಾರ್ಯಗಳಲ್ಲಿ ಕೂಡ ಉಪಯೋಗ ಮಾಡ್ತೇವೆ. ಜೀವನದಲ್ಲಿ ಏನಾದರೂ ನೀವು ಹಣಕಾಸಿನ ಸಮಸ್ಯೆ, ಕೆಲಸ ಕಾರ್ಯದಲ್ಲಿ ಸಮಸ್ಯೆ ಆಗ್ತಾ ಇದ್ದರೆ, ವ್ಯಾಪಾರ ವ್ಯವಹಾರದಲ್ಲಿ ಕುಂದುಕೊರತೆಗಳನ್ನ ಎದುರಿಸ್ತಾ ಇದ್ದರೆ, ಕೆಲವೊಬ್ಬರಿಗೆ ವಿವಾಹದಲ್ಲಿ ಏನಾದರೂ ಸಮಸ್ಯೆಗಳಿಂದ ನೀವು ನರಳುತ್ತಾ ಇದ್ದರೆ ಅರಿಶಿಣದ ಉಪಯೋಗವನ್ನು ನೀವು ಪಡ್ಕೊಂಡು ಸಕಲ ಇಷ್ಟಾರ್ಥ ಕಾರ್ಯ ಸಿದ್ಧಿ ಮಾಡ್ಕೋಬೋದು. ಒಂದು ರೂಪಾಯಿನೂ ಖರ್ಚಿರೋದಿಲ್ಲ. ನೋಡಿ, ದೈವಶಕ್ತಿ ಇರುವಂತಹ, ದೈವ ಕಳೆ ಇರುವಂತಹ ವಸ್ತುಗಳು ಪ್ರತಿದಿನ ನಿಮ್ಮ ಮನೆಯಲ್ಲೇ ಇರ್ತವೆ. ಅದರ ಉಪಯೋಗವನ್ನು ನೀವು ಸರಿಯಾಗಿ ಮಾಡಿಕೊಂಡ್ರೆ ನೀವು ಅದೃಷ್ಟವಂತರಾಗ್ತೀರಾ, ಸಕಲ ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗ್ತದೆ. ಪ್ರಥಮವಾಗಿ ನೋಡಿ, ಮನೆಯಲ್ಲಿ ಅರಿಶಿಣದ ಡಬ್ಬಿಗಳನ್ನು ಯಾವುದೇ ಕಾರಣಕ್ಕೂ ಖಾಲಿಯಾಗಿ ಇಡಬೇಡಿ. ಅರಿಶಿಣ ಏನಾದರೂ ಖಾಲಿಯಾಗಿದ್ದ ಕೂಡಲೇ ಆ ಕ್ಷಣದಲ್ಲಿಯೇ ತೊಗೊಂಡ್ಬಂದು ಅರಿಶಿಣದ ಡಬ್ಬವನ್ನು ನೀವು ತುಂಬಿಸ್ಬಿಡಿ, ಅಥವಾ ಅರ್ಧ ಭಾಗಕ್ಕಾದರೂ ನೀವು ಅರಿಶಿಣವನ್ನು ಹಾಕಬೇಕಾಗ್ತದೆ ಡಬ್ಬದಲ್ಲಿ. ಯಾಕಂದರೆ ನೋಡಿ, ಅರಿಶಿಣ ಗುರುವಿನ ಪ್ರಭಾವವನ್ನು ತೋರಿಸುತ್ತೆ. ಅಂದರೆ ಗುರುಗ್ರಹದ ಸಂಕೇತವಾಗಿರ್ತದೆ ಅರಿಶಿಣದ ಮೇಲೆ. ಯಾರ ಮನೆಯಲ್ಲಿ ಅರಿಶಿಣ ಪ್ರಬಲವಾಗಿ ನೀವು ಮುಚ್ಚಿಟ್ಟಿರ್ತೀರೋ ಆ ಮನೆಗಳಲ್ಲಿ ಆ ಜಾತಕದಲ್ಲಿ ಏನಾದರೂ ಗುರುವಿನ ಪ್ರಭಾವದಲ್ಲಿ ತೊಂದರೆ ತಾಪತ್ರಗಳಿದ್ದರೂ ಕೂಡ ಗುರುವಿನ ಶಕ್ತಿ ಪ್ರಭಾವಶಾಲಿಯಾಗಿ ನಿಮ್ಮ ಮೇಲೆ ಬಿದ್ದು ಆ ಸಮಸ್ಯೆಗಳನ್ನ ದೂರ ಮಾಡಿಕೊಡುತ್ತೆ. ಗುರುಗ್ರಹ ಪ್ರಭಾವಶಾಲಿ ಆಗಿರ್ಬೇಕಂದ್ರೆ ಮನೆಯಲ್ಲಿ ಅರಿಶಿಣಗಳನ್ನ ನೀವು ಇಡಲೇಬೇಕಾಗ್ತದೆ ವೀಕ್ಷಕರೇ. ಯಾಕಂದರೆ ಗುರುವಿನ ಅನುಗ್ರಹದಿಂದ ಶುಭ ಕಾರ್ಯ ನಡೀತದೆ, ಎಜುಕೇಷನಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಆರೋಗ್ಯವಂತರಾಗ್ತಾರೆ. ಗುರುವಿನ ಅನುಗ್ರಹ ಆಶೀರ್ವಾದ ಚೆನ್ನಾಗಿರ್ತದೆ, ಪೂರ್ವಜಕರ ಆಶೀರ್ವಾದನೂ ಚೆನ್ನಾಗಿರ್ತದೆ ಗುರುವಿನ ಅನುಗ್ರಹದಿಂದ. ಗುರುಗ್ರಹ ಜಾತಕದಲ್ಲಿ ಎಷ್ಟು ಪ್ರಭಾವಶಾಲಿಯಾಗಿರ್ತದೋ ಅಷ್ಟು ನೀವು ಅದೃಷ್ಟವಂತರಾಗಿರ್ತೀರ. ಆದ ಕಾರಣದಿಂದ ಮನೆಯಲ್ಲಿ ಎಲ್ಲರೂ ಕೂಡ ಅರಿಶಿಣವನ್ನು ನೀವು ಖಾಲಿಯಾಗಿದ್ದ ಕೂಡಲೇ ತಂದಿಡ್ತಾ ಇರಿ. ಹಾಗೆಯೇ ಕೂಡ ಅರಿಶಿಣದ ಬೇರುಗಳನ್ನೇನಾದರೂ ನೀವು ದೇವರ ಮನೆಯಲ್ಲಿ ಏನಾದರೂ ಇಟ್ಟು ಪೂಜಿಸಿದರೆ ಸುಖ ಶಾಂತಿ ನೆಮ್ಮದಿ ನಿಮ್ಮದಾಗ್ತದೆ, ಮಾನಸಿಕ ದೈಹಿಕ ಹಿಂಸೆಗಳು ದೂರ ಆಗ್ತದೆ.
ಹೊಂದಾಣಿಕೆ ಯೋಗ ಬರುತ್ತೆ ಮನೆಗಳಲ್ಲಿ, ಶುಭ ಕಾರ್ಯಗಳು ನಡೀತದೆ. ಸದಾಗತ್ಲೆ ನೆಮ್ಮದಿಯ ಜೀವನ ನೀವು ನಡೆಸ್ಬೇಕಂತ ಹೇಳಿದ್ರೆ ಅರಿಶಿಣದ ಬೇರುಗಳನ್ನ ನೀವು ಮನೇಲಿಟ್ಟು ಪೂಜೆ ಮಾಡಿ, ದೇವ್ರ ಮನೇಲಿಟ್ಟು. ಹಾಗೆ ಅರಿಶಿಣದ ಡಬ್ಬಿಗಳಲ್ಲಿ ಹಣಕಾಸಿನ ಸಮಸ್ಯೆಯಲ್ಲಿ ಏನಾದರೂ ಬಹಳ ನರಳುತ್ತಾ ಇದ್ದರೆ ನೋಡಿ, ಹನ್ನೊಂದು ಮೆಣಸಿನ ಕಾಳುಗಳನ್ನು, ಐದು ಲವಂಗಗಳನ್ನು, ಹಾಗೆ ಐದು ಏಲಕ್ಕಿಗಳನ್ನು, ಹಾಗೆ ಒಂದು ರೂಪಾಯಿ ನಾಣ್ಯವನ್ನು ನೀವು ಅರಿಶಿಣದ ಡಬ್ಬಿಯಲ್ಲಿ ಹಾಕಿ ಯಾರಿಗೂ ತಿಳಿಸಬೇಡಿ. ಮನೆಯಲ್ಲಿರುವಂಥ ಗೃಹಿಣಿಯರು ಈ ಕೆಲಸ ಮಾಡಿ. ಮನೆಯಲ್ಲಿರುವಂಥ ಯಾವ ವ್ಯಕ್ತಿಗೂ ತಿಳಿಸದೆ ಅದನ್ನು ಯಾವುದಾದ್ರೂ ಒಂದು ಜಾಗದಲ್ಲಿ ನೀವು ಮುಚ್ಚಿಡಿ ಮನೆಯಲ್ಲಿ. ಆ ಒಂದು ಧನಲಕ್ಷ್ಮಿಯ ಧನಲಕ್ಷ್ಮಿಯ ಪ್ರಭಾವದಿಂದ ನೆಗೆಟಿವ್ ಎನರ್ಜಿಗಳೆಲ್ಲ ದೂರ ಆಗಿ ನೀವು ಲಕ್ಷ್ಮೀ ಪ್ರಾಪ್ತರಾಗ್ತೀರಿ. ಹಾಗೆ ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಆಗ್ತದೆ. ಹೇಗೆ ಲಕ್ಷ್ಮೀ ಪ್ರಾಪ್ತಿ ಆಗ್ತದೆ ಈ tantra ಮಾಡಿದರೆ? ಯಾರಿಗಾದರೂ ನೀವು ಸಾಲದ ರೂಪದಲ್ಲಿ ಹಣ ಕೊಟ್ಟಿದ್ದರೆ ಈ ರೀತಿಯಾಗಿ tantra ಮಾಡಿದರೆ ಆ ಹಣ ನಿಮ್ಮ ಕೈ ಸೇರುತ್ತೆ. ಹಾಗೆ ನೀವೇನಾದರೂ ಸಾಲದ ಬಾಧೆಯಲ್ಲಿದ್ದರೆ ಕಾಲಕ್ರಮೇಣ ಧನಪ್ರಾಪ್ತಿಯಾಗಿ ನೀವು ಸಾಲದಿಂದ ಮುಕ್ತರಾಗ್ತೀರ. ಕೆಲವೊಬ್ಬರ ಮನೆಯಲ್ಲಿ ಸದಾ ಗಲಾಟೆ ಗದ್ದಲಗಳಿರ್ತದೆ, ಮಕ್ಕಳು ಚಂಡಿ ಹಿಡಿತಾ ಇರ್ತಾರೆ, ಕೊರಗ್ತಾನೆ ಇರ್ತಾರೆ, ಅಶಾಂತಿಯ ಮೌನ ಮನೆ ತುಂಬ ಕಾಡ್ತಾ ಇರ್ತದೆ. ಅಂಥವ್ರ ಮನೆಗಳು ಕೂಡ ಈ ಹನ್ನೊಂದು ಮೆಣಸಿನ ಕಾಳುಗಳನ್ನು, ಐದು ಲವಂಗಗಳನ್ನು ಹಾಗೂ ಒಂದು ರೂಪಾಯಿ ನಾಣ್ಯ, ಐದು ಏಲಕ್ಕಿಯನ್ನು ನೀವು ಅರಿಶಿಣದ ಡಬ್ಬಿಯಲ್ಲಿ ಇಟ್ಟು ಯಾವುದಾದ್ರೂ ಒಂದು ಜಾಗದಲ್ಲಿ ಮುಚ್ಚಿಟ್ಟರೆ ಮನೆಯಲ್ಲಿರುವಂಥ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಕೂಡ ಬಗೆಹರಿಯುತ್ತದೆ. ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕುವುದು. ಹಾಗೆಯೇ ಗಂಡು ಮಕ್ಕಳು, ಮನೆಯ ಗಂಡು ಮಕ್ಕಳು ಅರಿಶಿಣದ ಭಂಡಾರವನ್ನು ತಿಲಕವಾಗಿ ನೀವೇನಾದರೂ ಹಣೆಗೆ ಹಚ್ಚಿಕೊಂಡು, ಪ್ರತಿದಿನ ಹಣೆಗೇನಾದರೂ ಹಚ್ಕೊಂಡು ಅರಿಶಿಣದ ಭಂಡಾರವನ್ನು ನೀವು ಹೋಗ್ತಾ ಇದ್ದರೆ ಸಕಲ ಗೌರವ ಘನತೆಗೆ ನೀವು ಪಾತ್ರರಾಗ್ತೀರಿ. ಜನಮಾನಸದಲ್ಲಿ ಉನ್ನತ ಸ್ಥಾನಮಾನವನ್ನು ನೀವು ಗಳಿಸುತ್ತೀರಿ, ಉತ್ತರೋತ್ತರಾದಿಯಾಗಿ ಬದುಕ್ತೀರಿ ಅಂತ ಹೇಳ್ಬೋದು ಗಂಡು ಮಕ್ಕಳು. ಏನಾದರೂ ಆ ಕ ಒಂದು ರಾಜಕೀಯ ಕ್ಷೇತ್ರಗಳಲ್ಲಿ ಹಾಗೆ ಜನಾಕರ್ಷಣೆ ಆಗಬೇಕು, ಎಲ್ಲ ಜನ ಒಂದು ಒಂದು ಸ್ಥಾನಮಾನ ತಗೊಂಡು ನಾವು ಉನ್ನತ ಸ್ಥಾನಗಳನ್ನ ಗಳಿಸಬೇಕು, ಗೌರವಯುತವಾಗಿ ಜೀವನ ಮಾಡಬೇಕು ಅಂದರೂ ಕೂಡ ಅರಿಶಿಣದ ನೀವು ಭಂಡಾರವನ್ನು ತಿಲಕವಾಗಿ ಇಟ್ಕೊಳ್ಳಿ. ಇನ್ನೂ ಕೆಲವೊಬ್ಬರ ಮನೆಗಳಲ್ಲಿ tantra ಮಂತ್ರದ ನಕಾರಾತ್ಮಕ ಶಕ್ತಿಗಳ ಬಾಧೆ ಇರುತ್ತೆ, ದುಷ್ಟಗ್ರಹ ಪೀಡೆಗಳ ಕಾಡಾಟ ಇರ್ತದೆ, ಬಾಲಗ್ರಹದಂಥ ಪೀಡೆಗಳು ಮಕ್ಕಳನ್ನ ಕುಟುಂಬವನ್ನು ಕಾಡಿಸ್ತಾ ಇರ್ತವೆ. ಅಂತಹ ನಕಾರಾತ್ಮಕ ಶಕ್ತಿಗಳನ್ನ ಹೊರಗೆ ಹಾಕಲಿಕ್ಕೆ ನೋಡಿ ಅರಿಶಿಣದ ನೀರನ್ನು ಮಾಡ್ಕೊಳ್ಳಿ ಮನೆಯಲ್ಲಿ. ಫಸ್ಟು ಒಂದು ಜಗ್ಗಿನಲ್ಲೋ ಅಥವಾ ಒಂದು ಪಾತ್ರೆನಲ್ಲೋ ನೀವು ಅರಿಶಿಣದ ನೀರನ್ನು ಮಾಡಿಕೊಂಡು ಚಿಗುರೆಲೆ ಇರುವಂತಹ ಮಾವಿನ ಎಲೆಗಳನ್ನ ತೊಗೊಂಬನ್ನಿ. ಚಿಗುರೆಲೆ ಇರುವಂಥ ಮಾವಿನ ಎಲೆಗಳನ್ನ ನೀವು ತೊಗೊಂಬಂದು ಆ ಅರಿಶಿಣದ ನೀರೊಳಗೆ ಮಾವಿನ ಎಲೆಗಳನ್ನ ಹಾಕಿ ಆ ಮಾವಿನ ಎಲೆ ಸಮೇತ ಅರಿಶಿಣದ ನೀರನ್ನು ಇಡೀ ಮನೆಗೆ ನೀವು ಸಿಂಪಡಿಸಬೇಕಾಗ್ತದೆ. ಒಂದು ಸ್ಥಳನೂ ಬಿಡಬೇಡಿ. ಈ ರೀತಿಯಲ್ಲಿ ಸಿಂಪಡಿಸಿದರೆ ಲಕ್ಷ್ಮಿಯ ಕೃಪಾಕಟಾಕ್ಷದಿಂದ tantra mantra ಮಾಟ mantra ದುಷ್ಟಗರ ಪೀಡೆಗಳ ಕಾಡಾಟ, ದೃಷ್ಟಿದೋಷ ಅಂತಹ ನಕಾರಾತ್ಮಕ ಶಕ್ತಿಗಳು ಮನೆಗೆ ತಾಕೋದಿಲ್ಲ, ನಿಮ್ಮ ಗೋಜ್ಗೂ ಬರೋದಿಲ್ಲ. ಅಥವಾ ಮನೆಗೆ ತಾಕಿದ್ರೂ ಅದು ಪರಿಹಾರ ಸಿಗುತ್ತೆ, ಅದು ಹೊರಗೆ ಹೋಗ್ತದೆ. ಮನೆಯಲ್ಲಿ ಸದಾ ಲಕ್ಷ್ಮಿಯ ಅನುಷ್ಠಾನ ಇರ್ತದೆ, ಲಕ್ಷ್ಮಿಯ ವಾಸ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಕೂಡ ಶುಕ್ರವಾರದ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಪೂಜೆ ಮಾಡ್ತೀರಾ. ಅರಿಶಿಣದ ನೀರನ್ನು ನೀವು ಮನೆಯ ಮುಂದಿರುವಂಥ ತುಳಸಿ ಗಿಡಕ್ಕೆ ನೀವು ಹಾಕಬೇಕಾಗ್ತದೆ. ಪ್ರತಿ ಶುಕ್ರವಾರದ ದಿನ ಅರಿಶಿಣದ ನೀರನ್ನು ನೀವು ತುಳಸಿ ಗಿಡಕ್ಕೆ ಹಾಕಿದರೆ ಅಷ್ಟಲಕ್ಷ್ಮಿಯ ವಾಸಸ್ಥಾನ ಆಗುತ್ತೆ ನಿಮ್ಮ ಮನೆ. ಅಷ್ಟಲಕ್ಷ್ಮಿಯವರು ಸಕಲ ಇಷ್ಟಾರ್ಥ ಕಾರ್ಯ ಸಿದ್ಧಿ ತಂದು ಕೊಡ್ತಾರೆ. ಸಂತಾನ, ವಿವಾಹ, ಕುಟುಂಬ, ಸಹಕುಟುಂಬವಾಗಿ ಭಾವನಾತ್ಮಕ ಸಂಬಂಧಗಳಿಂದ ಬಹಳ ಚೆನ್ನಾಗಿ ನೀವು ಜೀವನ ಮಾಡ್ಬೋದು. ಮನೆಯಲ್ಲಿರುವಂತಹ ಅರಿಶಿಣದ ಮಹತ್ವವನ್ನು ಈ ರೀತಿಯಲ್ಲಿ ತಿಳ್ಕೊಂಡು ನೀವು ಉಪಯೋಗ ಮಾಡಿ ನೋಡಿ. ಒಂದು ತಿಂಗಳ ಒಳಭಾಗದಲ್ಲೇ ನಿಮಗೆ ಯಾವ ರೀತಿಯಲ್ಲಿ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ನೀವೇ ನಮಗೆ ಕಾಲ್ ಮಾಡಿ ಹೇಳಿರ್ತೀರ, ಈ ರೀತಿಯಲ್ಲಿ ನಾವು ಮಾಡಿದಂಥ ನೀವು ಹೇಳಿದಂಥ ತಂತ್ರದಲ್ಲಿ ನಮಗೆ ಪರಿಹಾರ ಸಿಕ್ಕಿದೆ ಗುರುಗಳೇ ಅಂತ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರಗಳ ಬಗ್ಗೆ, tantra ಮಂತ್ರಗಳ ಬಗ್ಗೆ ಒಳ್ಳೆ ಸಲಹೆ ಕೊಡ್ತಾ ಇರ್ತೀವಿ. ನಿಮಗೇನಾದರೂ ಪರಿಹಾರ ಬೇಕಾಗಿದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ, ವಿಮರ್ಶೆ ಮಾಡಿ, ಚರ್ಚೆ ಮಾಡಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.